और एक बार बजा. हम्म, इधर मुखा.
ಮತ್ತೆ ಇದು ಯೂಟ್ಯೂಬ್ನೇ ಬರ್ತಾ, ಟಿವಿಯಾಗ ಇದು ಮಾಡ್ಲತ್ತಾರ.
ಇದು ಇದಿಲ್ಲ, ಇದು ಪೂರ ಮಾಡಿದ್ರು ಅದು ಇದಿಲ್ಲ. ಎಲ್ಲ ಏನು ಮಾಡ್ಯಾರ? ಅರವತ್ತೇಳು ವರ್ಷ ಉಳಿದು ತುಂಬ ಸ್ವಲ್ಪ.
ಸುಮ್ಮನೆ.
ತುಂಬ ತುಂಬ.
ನಮಸ್ಕಾರ ಶರಣು ಶರಣಾರ್ಥಿ, ನಿಮ್ಮ ಶರಣು ವಸ್ತ್ರದು. ಇವತ್ತು ನಾನು ಕಲ್ಯಾಣ ಕರ್ನಾಟಕದ ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಇಲ್ಲಿ ಬರ್ತಕ್ಕಂಥ ಸುಕ್ಷೇತ್ರವಾಗಿರ್ತಕ್ಕಂಥ ಪವಾಡ ಶರಣ ಮಹಾದಾಸೋಹಿ ಶ್ರೀ ಶರಣಬಸವೇಶ್ವರ ಅವರ ಜನ್ಮಭೂಮಿ ಕರ್ಮಭೂಮಿ ಆಗಿರ್ತಕ್ಕಂಥ ಅರಳಗುಂಡಿಯಿಂದ, ಸುಕ್ಷೇತ್ರವಾಗಿರ್ತಕ್ಕಂಥ ಅರಳಗುಂಡಿಯಿಂದ ಈ ಒಂದು ಶರಣಬಸವೇಶ್ವರರ ಮಹಾದಾಸೋಹಿ ಅವರ ಒಂದು ಜನ್ಮಸ್ಥಳವಾಗಿರ್ತಕ್ಕಂಥ ಈ ಒಂದು ಸ್ಥಳದ ಸಂಕ್ಷಿಪ್ತ ಮಾಹಿತಿ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಈ ಒಂದು ಮಂದಿರವು ಶರಣಬಸವೇಶ್ವರರು ಇಲ್ಲಿ ಬಹಳಷ್ಟು ಪವಾಡಗಳನ್ನು ಮಾಡಿರ್ತಕ್ಕಂಥದ್ದು. ಇದು ಶರಣಬಸವೇಶ್ವರ ಮನೆತನದ ಮನೆ ಮತ್ತು ಅವರ ಗುರು ಮತ್ತು ಶಿಷ್ಯರೊಂದಿಗೆ ಮರಳು ಸಿದ್ಧರಾದರ ಜೊತೆಗೆ ಆವರಣದಲ್ಲಿ, ಗುಡಿ ಆವರಣದಲ್ಲಿದೆ. ಇದರ ಬಗ್ಗೆ ಸಂಕ್ಷಿಪ್ತವಾದಂಥ ಮಾಹಿತಿಯನ್ನು ಈ ಒಂದು ಶ್ರೀ ಶ ಈ ಒಂದು ಈ ಒಂದು ಮಂದಿರದ ಸಂಕ್ಷಿಪ್ತ ಇದರಲ್ಲಿ ಇಲ್ಲಿ ಒಳಗಡೆ ಇರ್ತಕ್ಕಂಥ ವಿಶೇಷ, ಇಲ್ಲಿ ಒಂದು ಒಳಗಡೆ ಒಂದು ದೀಪವು ಕೂಡ ಇದೆ. ಇದರ ಮಹಿಮೆ ಮತ್ತು ಈ ಒಂದು ಸ್ಥಳದ ಬಗ್ಗೆ ಇದರ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನ ಇಲ್ಲಿಯ ತಾಯಿ ಆಗಿರ್ತಕ್ಕಂಥ ಹೇಮಾವತಿ ಅವರು ಇದರ ಒಂದು ಮಾಹಿತಿಯನ್ನು ನೀಡ್ತಾರೆ. ತಮಗೆ ಈ ಒಂದು ಮಂದಿರದ ದರ್ಶನ ಮಾಡಿಸ್ತಾ ಇದ್ದೀನಿ, ಬನ್ನಿ ನನ್ನ ಜೊತೆ.
ಹಲೋ.
ಇರ್ತಕ್ಕಂಥ ಕಲ್ಯಾಣ ಕರ್ನಾಟಕದ ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನಲ್ಲಿರ್ತಕ್ಕಂಥ ಈ ಒಂದು ಅರಳಗುಂಡಗಿ, ಈ ಒಂದು ಅರಳಗುಂಡಗಿ ದೇವಸ್ಥಾನದ ಈ ಒಂದು ಮಹಾದಾಸೋಹಿಯರ ಜನ್ಮಸ್ಥಳದಲ್ಲಿದ್ದೀವಿ. ಇಲ್ಲಿ ತಾವು ನೋಡ್ಬೋದು, ಅವರ ಒಂದು ತಾಯಿ ಆಗಿರ್ತಕ್ಕಂಥ ಹೇಮಾವತಿಯವರು ಇದ್ರ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ. ಅಕ್ಕೋರ, ಇದು ಶರಣ ಅವರು ಇಲ್ಲಿ ಏನೇನು ಪವಾಡಗಳು ಮಾಡಿದ್ರು, ಇದ್ರದ್ದು ಈ ಸ್ಥಳದ ವಿಶೇಷನ ಹೇಳ್ಬೇಕಂತ ಕೇಳ್ಕೊಂತೀನಿ.
ಹಾಂ. ಶರಣಬಸಪ್ಪರು ಹದಿನೇಳುನೂರ ನಲವತ್ತಾರನೇ ಇಸ್ವಿಯಾಗ ಜನ್ಮ ತಾಳಿದರು. ಅವರು ತಾಯಿ ತವ್ರ ಮನೆ ಶಾ ಇದು ಗೊರಗುಂಡಿಗಿ. ಮಡಿಯಮ್ಮ ಸಂಗಮ್ಮ ಇಬ್ಬರು ಒಂದೇ ಗೀಜನವ್ರ ಮನೆತನದ ಹೆಣ್ಮಕ್ಳು. ಇಲ್ಲಿ ಅರಳಗುಂಡಗಿ ಆದಯ್ಯ ಸಂಗ ಮಲ್ಕಪ್ಪನವ್ರಿಗೆ ಇಬ್ಬರಿಗೆ ಮದುವೆ ಕನ್ಯಾಮಣಿಗಳು ತೊಗೊಂಡು ಮದುವೆ ಮಾಡಿದರು. ನಮ್ಮ ಮನೆತನಕ್ಕೆ ಸಾಲುಕ್ಯ ಮನೆತನದವ್ರು ನಾವು. ಅವರಿಗೆ ಈ ಮನೆತನಕ್ಕೆ ಮಕ್ಕಳು ಇರ್ಲಾರ್ದಂಗೆ ಆಯಿತು. ಕೆಲವೊಂದು ದಿವಸ ದಾಸೋಹ ಮಾಡಿದರು. ಆಮೇಲೆ ಮಕ್ಕಳು ಇರ್ಲಾರ ಸಲಿಗೆ ಅವ್ರಿಗೆ ಸ್ವಲ್ಪ ಚಿಂತೆ ಕಾಡ್ತೊಡಗಿತ್ತು. ಆವಾಗ ಪರಮಾತ್ಮನ ಮೊರೆ ಹೋಗ್ತಾರೆ. ಹೋಗಿ ಶಿವ ನಮ್ಮ ಬಂಜಿ ಎಂಬ ಶಬ್ದ ದೂರ ಮಾಡು, ನಮ್ಮ ಮಕ್ಕಳು ಸಂತಾನ ಭಾಗ್ಯ ಕೊಟ್ಟು ಕಾಪಾಡಪ್ಪ ಶರಣ ಅಂತೇಳಿ ಪರಮಾತ್ಮಗೆ ಮೊರೆ ಹೋಗ್ತಾರೆ. ಹೋದಿಂದ ಮಡಿಯಮ್ಮನಿಗೆ ಮಕ್ಕಳಾಗಲ್ಲ, ಆ ಮಕ್ಕಳಾಗ ಭಾಗ್ಯ ಇಲ್ಲ ಅಂತೇಳಿ ಪರಮಾತ್ಮ ಪಾರ್ವತಿ ಗೊತ್ತಾಗ್ತದ. ಆದರೂ ಆದಯ್ಯ ಮಡಿಯಮ್ಮನ ಕನಸನ್ನೇ ಬಂದು ನಿಮಗೆ ಸಂತಾನ ಆಗ ಭಾಗ್ಯ ಆದ, ಆದರೂ ನಿಮ್ಮ ಮಡಿಲ ನಿಮ್ಮ ಹೊಟ್ಟೆಗೆ ಜನಿಸಿ ಬರಲ್ಲ ಶರಣಬಸವೇಶ್ವರ, ನಿಮ್ಮ ತಂಗಿ ಹೊಟ್ಟೆಗೆ ಜನ್ಮ ತಾಳ್ತಾರ, ನಿಮ್ಮ ಉಡೇದಾಗ ಆಗ್ತಾರೆ ಅಂತೇಳಿ ಪರಮಾತ್ಮ ಹೇಳಿ ಇದು ಕನಸಿನಾಗ ಬಂದು ಮಾಯ ಆಗ್ತಾರ. ಅವಾಗ ಆದಯ್ಯ ಮಡಿಯಮ್ಮನವ್ರಿಗೆ ಖುಷಿ ಆಗ್ತದ. ಆಮೇಲೆ ಒಂದು ಸ್ವಲ್ಪ ದಿವಸ ಹೋದ್ಮೇಲೆ ಅವ್ರ ತಂಗಿ ಇದು ಸಂಗಮ ಸಂಗಮ್ಮರಿಗೆ ಗರ್ಭವತಿ ಆತಾಳ.
ಸಂಗಮ.
ಅವಾಗ ಬಂಕಿ ಕಾಡಿದ್ರು ಮಡಿಯಮ್ಮಗೆ ಕಾಡ್ಲಕ್ಕ ಸ್ಟಾರ್ಟ್ ಆಗ್ತದ. ಆಗಿ ಹಿಂಗೆ ಎಲ್ಲ ಬೈಕಿಗಳನ್ನು ಮಡಿಯಮ್ಮ ಬಾಣೆತನಕ ಗೊರಗುಂಡಿಗೆ ಹೋಗ್ತಾರಮ್ಮ. ಇದು ಮಲ್ಕಮ್ಮ ಸಂಗಮ ಇದಕ್ಕೆ ಹೋದ ತಕ್ಷಣ ಅಲ್ಲಿ ಕೆಲವು ದಿವಸ ಆದ್ಮೇಲೆ ಬಾಣೆತನ ಆಗಲ್ಲ ಅವ್ರಿಗೆ.
ಸಂಗಮ.
ಜ್ಯೋತಿಷ್ಯರಿಗೆ ಕೇಳೋರು, ನೀವು ಅರಳಗುಂಡಿಗೆ ಹೋಗ್ರಿ, ಅಲ್ಲೇ ಅವರು ಜನ್ಮ ತಾತರ, ಅವರು ಜಗತ್ ಪ್ರಸಿದ್ಧಿ ದೀಪ ಬೆಳಗೋದಲ್ಲಿ, ನೀವು ಅಲ್ಲಿಗೆ ಹೋಗಂತಂದ್ಕಡೆ ಗೊರಗುಂಡಿಗೆ ನಿಂತು ಅರಳಗುಂಡಿಗೆ ಬರ್ತಾರ. ಬಂದ್ಗಡೆ ಅರಳಗುಂಡಿಗೆ ಜನ್ಮಸ್ಥಳ ಸಾಲುಕ್ಯ ಮನೆ ತನಕ ಬರ್ತಾರೆ. ಬಂದ್ಗಡೆ ಅವಾಗ ಅವ್ರ ಬಾಣೆತನ ಆಗ್ತದ. ಆದ್ಮೇಲೆ ಮರಳಾರಾಧ್ಯರ ಗುರುಗಳು ಬಂದು ಎಲ್ಲರೂ ಸೇರಿ ಮನೆತನ ಸಾಲುಕ್ಯ ಮನೆತನ ಆದಯ್ಯ, ಮಡಿಯಮ್ಮ, ಮಲ್ಕಪ್ಪ, ಸಂಗಮ್ಮ ಮತ್ತು ಮರಳಾರಾಧ್ಯರ ಗುಡಿಗಳು ಗುರುಗಳು ಎಲ್ಲ ಸೇರಿ ಅದು ಮಾಸಿನ ಮಗಿ ತೆಳಗಿಟ್ಟು ಆ ಜ್ಯೋತಿ ಅವಾಗೇ ಹಚ್ಚುತ್ತಾರೆ. ಅವಾಗ ಹಚ್ಚಿದ ನಂದಾದೀಪ ಸೂರ್ಯ ಚಂದ್ರವರಿ ಇರೋವರೆಗೂ ಇರ್ತದಂತೇಳಿ ಪರಮಾತ್ಮ ಪಾರ್ವತಿನೇ ಇದು ಕಚ್ಚರ್ ಅಂತೇಳಿ ಇದು ಹೇಳ್ತಾರೆ. ಮಕ್ಕಳಿರ್ಲಾರ್ದರಿಗೂ ನಾವು ಆಶೀರ್ವಾದ ಕೊಡ್ತೀವಿ. ಕಾಯಿ ಅವರು ಜನವರಿ ತಿಂಗಳದಾಗ ಹುಟ್ಟೇರಿ. ಬಂದು ಹುಣ್ಣಿಮೆಯಾದ ಒಂಬತ್ತನೇ ದಿನಕ್ಕೆ ಏಳನೇ ದಿನಕ್ಕೆ ಸೋಮವಾರದಿಂದ ಜನ್ಮ ಆಗ್ಯದ ಶರಣಬಸವೇಶ್ವರದು. ಜನವರಿಯಾಗ ಅವ್ರ ತೊಟ್ಲು ಕಾರ್ಯಕ್ರಮ ಮಾಡ್ತೀವಿ. ತಗೊಂಡು ತಗೊಂಡು ಹೋಗಿರ್ತಾರ.
ಹ್ಮ್
ಆಮೇಲೆ ಅವರು ಮಗು ಆದ ತಕ್ಷಣನೇ ಇದು ಕುಲಾಯಿ ಹೊಲ್ಸ್ಕೊಂಬಂದು ಸಾವಿರದ ಒಂದು ರೂಪಾಯಿ ಶರಣಬಸವೇಶ್ವರಿಗೆ ಕಾಣಿಕೆ ತಂದು ಕೊಡ್ತಾರೆ. ಮತ್ತು ಮಕ್ಕಳಲ್ಲಾದ್ರೆ ಪ್ರತಿ ಹಂಗೆ ವರ್ಷನ್ಗಟ್ಲೆ ಅವರಿಗೆ ಆಶೀರ್ವಾದ ಕೊಡ್ಕೊತ ಹೋಗ್ತೀವಿ. ಇಲ್ಲೇ ನಾವು ಮಕ್ಕಳಲ್ಲಾದರಿಗೆ ಇಲ್ಲೇ ನಾದ ಅವ್ರು ಅವ್ರ ಮುಂದೆ ಮದುವೆ ಅಲ್ಲಾದರಿಗೂ ಉಡಿ ತುಂಬ್ತೀವಿ ಇಲ್ಲಿ.
ಹ್ಮ್
ಮತ್ತು ಎಷ್ಟೋ ದಿನಗಳು ಮದುವೆ ಕಂಕಣ ಭಾಗ್ಯ ಬರ್ಲಾರ್ದರಿಗೂ ಇಲ್ಲಿ ಉಡಿ ತುಂಬಿದ್ಗಡೆ ಅವರಿಗೆ ಮಕ್ಕಳಲ್ಲಾರ್ದರಿಗೆ ಆಶೀರ್ವಾದ ಕೊಡ್ತೀವಿ. ಮದುವೆ ಅಲ್ಲಾರ್ದರಿಗೆ ಮಾದೇವಮ್ಮನ ಮುಂದೆ ಆಶೀರ್ವಾದ ಕೊಡ್ತೀವಿ.
ಅಂದ್ರೆ ಇಲ್ಲಿ ಕ- ಇಲ್ಲಿ ಕಂಕಣ ಭಾಗ್ಯ ಮತ್ತು ಸಂತಾನ ಭಾಗ್ಯ.
ಕಂಕಣ ಭಾಗ್ಯ ಸರ್ವ ದಾಸೋಗ, ಮಕ್ಕಳ ಭಾಗ್ಯ, ಕಂಕಣ ಭಾಗ್ಯ ಇವೆರಡೂ ಅವರಿಗೆ ಪ್ರಮುಖ ಅಂಶಗಳು.
ಹ್ಮ್ ಹ್ಮ್ ಭಾಗ್ಯ, ಸಂತಾನ ಭಾಗ್ಯ.
ಅವರು ಆಗಲ್ಲ ಮಾಸ್ತರ್ಗಳಿಗೆ ಅವರು ಕಲ್ಕೇರಿ ಮರಳಾರಾಧ್ಯರ ಕಡೆಯಿಂದ ಅವರು ಗುರು ದೀಕ್ಷೆ, ವಿದ್ಯಾಭ್ಯಾಸ ಎಲ್ಲ ಮುಗೀತದ್ರಿ. ಮುಗಿದ ತಕ್ಷಣನೇ ಅವರು ದೊಡ್ಡವರಾಗ್ತಾರ, ಅವರು ವಯಸ್ಸಿಗೆ ಬರ್ತಾರ. ತಂದೆ ತಾಯಿ ಭಾಳ ವರ್ಷಿಗೆ ಹುಟ್ಟಿರ್ತಾರ. ಶರಣಬಸವೇಶ್ವರ ಅಪರೂಪದ ಮಗುವಾಗಿರ್ತಾನ. ಆದ್ಗಡೆ ಮದುವೆ ಮಾಡ್ಬೇಕಂತ ನಿಶ್ಚಯ ಮಾಡ್ತಾರೆ ತಾಯಿ ತಂದೆ. ಮದುವೆ ಮಾಡ್ಬೇಕಂದ್ರೆ ಶರಣಬಸವೇಶ್ವರ ಒಟ್ಟ ಮದುವೆನೇ ನಾವು ಬೇಡ, ನಾ ಹಿಂಗೆ ಜನ ಸೇವೆ ಮಾಡ್ಕೊತಾನೆ ಹೋಗ್ತೀನಿ, ನಾನು ನಾ ಜನರಿಗಾಗಿ ಹುಟ್ಟಿ ಬಂದೀನಿ, ನಾನು ಮದುವೆನೇ ಬೇಡ ಅಂತೇಳಿ ಹಠ ಹಿಡಿದು ಕುಂದಿರ್ತಾರೆ. ಅವಾಗ ಮರಳಾರಾಧ್ಯರು ಕರೆಸಿ ಅವ್ರ ತಂದೆ ತಾಯಿ ಭಾಳ ನಾವು ಅಪೇಕ್ಷೆ ಪಟ್ಟು ಭಾಳ ದಿನಕ್ಕೆ ನಿನಗೆ ಮಗು ಹುಟ್ಟಿದಪ್ಪ, ನಿಮ್ಮ ಮದುವೆ ನೋಡ್ಬೇಕನ್ನೋ ಆಸೆ ನಮಗೆ ಭಾಳ ಅದ, ಒಪ್ಪಿಸ್ತಾರೆ. ಇಲ್ಲೇ ಮಾಶಾಳ ಗ್ರಾಮಕ್ಕೆ ಹೋಗಿ ಮಾದೇವಮ್ಮ ಎಂಬ ಕನ್ಯಾಮಣಿ ತಂದು ಶರಣಬಸವೇಶ್ವರ ಮದುವೆ ಮಾಡ್ತಾರೆ. ಮದುವೆ ಮಾಡಿ ಅವರು ದೊಡ್ಡ ದೇವಿ ಅವತಾರಿ ಶ ಮಾದೇವಮ್ಮ ಅವ್ರು ಬಂದು ಅವರೊಂದು ಅವರು ಅತ್ತೆ ಸೇವೆ ಮಾಡ್ತಾರೆ. ಅವರು ದೊಡ್ಡ ಇದು ದೇವಿ ಅವತಾರಿ ಮಾದೇವಮ್ಮವ್ರನ್ನು ಮಾಡಿ ಇಲ್ಲಿ ದಿನ ಕ ಸಿರ್ಸಿ ಗ್ರಾಮ ಹನ್ನೆರಡು ಕಿಲೋಮೀಟ್ರ್ ಅದ, ಅಲ್ಲಿ ಹೋಗಿ ದಿನ ಪ ಪ್ರತಿನಿತ್ಯ ಪತ್ರಿ ಹೂವುಗಳು ತಂದು ಶಿವಪೂಜೆ ಮಾಡ್ತಿರ್ತಾರೆ.
ಪತ್ರಿ.
ಮಾಡೋ ಹೊತ್ತಿಗೆ ಒಬ್ಬ ಇದು ಇಷ್ಟೊತ್ತಿಗೆ ಯಾಕೆ ಬಂದಿರಿ ನೀವು ರಾತ್ರಿ ಇವತ್ತು ಅಂತೇಳಿ ಕೇಳಿದಾಗ, ಇಲ್ಲಪ್ಪ ನಾವು ಶಿವಪೂಜೆಕ್ಕಾಗಿ ಪತ್ರಿ ಒಯ್ಲಕ್ಕೆ ಬಂದೀವಿ, ನಾವು ಎದಕ್ಕೂ ಗಂಟಿಗಾಗಿ ರೊಕ್ಕಕ್ಕಾಗಿ ಬಂದವರಲ್ಲ ಅಂದಾಗ, ನೀವು ಸುಳ್ಳು ಹೇಳ್ತಾ ಇದ್ದೀರ ಅಂತೇಳಿ ಅವರು ಕಳ್ಳರು ಕೇಳ್ತಾರೆ ರೀ. ಕೇಳಿದ್ಗಳು ಇಲ್ಲ, ನಮ್ಮ ಮನ್ಯಾಗ ಬೇಕಾದ್ರೆ ನಮ್ಮ ಮನ್ಯಾಗ ನಮ್ಮ ಬಂಗಾರ ಅದ, ನಿಮ್ಗೆ ಎಷ್ಟು ಬೇಕಷ್ಟು ಬಂಗಾರ ತಂದು ಕೊಡ್ತೀವಿ, ನಮ್ಗೇನು ಮಾಡಬೇಡ್ರಿ, ನೀವು ಇಲ್ಲೇ ಕುಂದ್ರಿ ಅಂತ ಹೇಳ್ತಾರೆ. ನೀ ಸುಳ್ಳು ಹೇಳಿ ಹೋಗ್ಬೇಕಂತ ಮಾಡಿದೇನು ಶರಣಪ್ಪ ಕುಂದ್ರಿಸಿ ಹೋಗ್ತೀನಿ, ನಾ ಯಾಕೆ ಸುಳ್ಳು ಹೇಳಿ, ನಾ ಶಿವನ ಮೇಲೆ ಆಣೆ ಮಾಡಿ ಹೇಳ್ತೀನಿ ಅಂತೇಳಿ ಮದ ನೀನು ಇಲ್ಲೇ ಕುಂದ್ರಿಸಿ ಹೋಗ್ತೀನಿ ಅಂತೇಳಿ ಮಾದೇವಮ್ಮಗ ಅಲ್ಲೇ ಕುಂದ್ರಿಸಿ ಬರ್ತಾರೆ. ಅವಾಗ ಕಳ್ಳರು ಅದು ಪ್ರಶ್ನೆ ಕೇಳ್ತಾರೆ, ನಾವು ಕಳ್ಳರಿವಿ, ನಿಮ್ಮ ಧರ್ಮ ಪತ್ನಿನೇ ಇಲ್ಲೇ ಕುಂದ್ರಿಸಿ ಹೋಗ್ತಿದ್ದೀವಿ, ನಿನ್ಗೆ ಎಷ್ಟು ಧೈರ್ಯ ಇದ್ದಿರ್ಬೇಕಂತ ಕೇಳ್ತಾರೆ. ನಾ ಕಾಯೋ ಶಿವ, ನಾ ನಾವು ಶಿವನಿಗಾಗಿ ಬಂದಾರೀವಿ, ನನಗೆ ಯಾವುದು ಚಿಂತೆ ಇಲ್ಲ, ನಮ್ಮ ಧರ್ಮಪತ್ನಿ ನಿಮ್ಗೆ ಭರವಸೆ ಇರ್ಬೇಕಲ್ಲ, ನಾನು ಧರ್ಮಪತ್ನಿಗೆ ಅಲ್ಲೇ ಕುಂದ್ರಿಸಿ ಹೊಂಟೀನಿ ಅಂತೇಳಿ ಬರವತ್ತಿ ನಮ್ಮ ಬುತ್ತಿ ಕಟ್ಕೊಂಬರ್ರಿ, ಹಂಗೆ ನಮ್ಗೆ ಹೊಟ್ಟೆ ಹಸುವಾಗಿದಂತೆ ಕಾಡ್ರಿ ಅದ, ನೀವು ಏನಂತ ಹಂಗೆ ತಮ್ಮ ಮನೆಗೆ ಎಷ್ಟು ಇರ್ತದ ಅಷ್ಟೆಲ್ಲ ಬಂಗಾರದ ಆಭರಣಗಳು ತೊಗೊಂಡು ಹೋಗ್ತಾರೆ. ಇನ್ನು ಶರಣಬಸಪ್ಪರ ಬಂಗಾರ ಆಭರಣಗಳು ತೊಗೊಂಡು ತೊಗೊಂಡು ಬರ್ತೀನಿ ಅಂತ ಹೇಳ್ಯಾರ. ಇಷ್ಟು ರಾತ್ರಿಗೆ ಒಯ್ದ್ರೆ ಯಾರಾದರೂ ನಮ್ದು ಕಸ್ಕೊತಾರ ಅಂತೇಳಿ ಅವ್ರ ಕಳ್ಳರು ತಮ್ಮಲ್ಲಿರುವ ಒಂದು ಇದು ಹಾರಿ ತೊಗೊಂಡು ಇಲ್ಲೆಲ್ಲ ತೆಗ್ದು ತೋಡಮು, ತೆಗ್ದು ತೋಡ್ ಶರಣಬಸಪ್ಪರ್ ತಂದಂಥ ಆಭರಣಗಳು ಇಲ್ಲಿ ಹಾಕ್ಲಕ್ ಬರ್ತದ ಅಂತೇಳಿ ಅವರು ತೆಗ್ದು ತೋಡ್ತಿರ್ತಾರೆ. ತೆಗ್ದು ತೋಡಿ ತಗಣನೆ ತಕ್ಷಣನೇ ಅಲ್ಲಿ ಬಂಗಾರದ ಗಂಟೆನೇ ಕಳ್ರಿ ಸಿಕ್ಬಿಡ್ತದೆ.
ಹ್ಮ್
ಕಳ್ರಿ ಸಿಕ್ಕಗಳೇ ಕಳ್ರಿಗೆ ಆಶ್ಚರ್ಯ ಆಗ್ತದ. ಅಷ್ಟೊತ್ತಿಗೆ ಶರಣಬಸಪ್ಪರ್ನು ಬರ್ತಾರೆ. ಬಂದು ತಗೋರಪ್ಪ, ನಿಮ್ಗೆ ನಮ್ಮ ಮನ್ಯಾಗ ಎಷ್ಟು ಬಂಗಾರ ಅದ ಎಲ್ಲಷ್ಟು ತಂದೀನಿ, ಯಾವಾದ್ರೂ ಒಂದು ಆಭರಣಗಳು ಬಿಟ್ಟು ಬಂದ್ರೆ ನಾನು ದಯವಿಟ್ಟು ಕ್ಷಮಿಸು ಅಂತಂದುಗಳೇ ಅವಾಗ ಕಳ್ಳರಿಗೆ ಪರಿವರ್ತನೆ ಆಗ್ತದ. ಅದು ನಾವು ಶರಣಪ್ಪರೇ ನಿಮ್ಗೆ ಈ ಥರ ನಾವು ಹೇಳ್ಬಾರ್ದಾಗಿತ್ತು, ನಮ್ಗೆ ಬಂಗಾರ ತೊಗೊಂಬ ಅಂತಂದೀವಿ, ನಮ್ಗೆ ಇಲ್ಲೇ ಗಂಟು ಸಿಕ್ಕದ, ನೀವು ಗಂಟು ತೆಗಿ ಸಿಕ್ಕ ತಕ್ಷಣನೇ ನಮ್ಮೆಲ್ಲ ಕಣ್ಣುಗಳು ಹೋಗ್ಬಿಟ್ಟು ನಮ್ಮ ತಪ್ಪಾಯ್ತು, ದಯವಿಟ್ಟು ಕ್ಷಮಿಸು ಅಂತೇಳಿ ಕಳ್ಳರು ಹೇಳಿದ ಜಂಗಮನು ಮದುವೆ ಒಬ್ಬ ಬಡವ ಜಂಗಮ ಬಂದು ನನಗೆ ಮದುವೆ ಮಾಡ್ಲಕತ್ತೀನಿ, ಸ್ವಲ್ಪ ಸಾಲ ಕೊಡ್ರಪ್ಪ ಶರಣಬಸಪ್ಪರ ಅಂದಾಗ ಬರ್ತಾರೆ. ಸಾಲ ಇಸ್ಕೊಂಬಂದು ಜಂಗಮನಿಗೆ ಕೊಟ್ಟಿರ್ತಾರೆ. ಕೊಟ್ಟಿದ್ದಾಳೆ ಇವರು ಅವ್ರು ಒಂದು ವರ್ಷ ಯಾವಾಗ ಕೊಡ್ತೇಪ್ಪ ಶರಣಬಸಪ್ಪ ಶರಣಪ್ಪ ಅಂತಂದರೆ, ನಾನು ಶಿವ ಯಾವಾಗ ಕೊಡ್ತಾನೆ ಅವಾಗ ಕೊಡ್ತೀನಿ ಅಂತೇಳಿ ಹೇಳ್ತಿರ್ತಾರೆ ಶರಣರು. ಹೇಳಿದ್ಗಳೇ ಮನೆಗೆ ಬಂದು ಮನೆಗೆ ಬರ್ತಾರೆ. ಮನೆಯವರ ಇದು ಶರಣಬಸಪ್ಪವ್ರು ಒಯ್ದು ಹೋಗಿ ಒಂದು ವರ್ಷ ಆಯಿತು, ಇವನ್ನಾದ್ರೂ ಅವ್ರು ಸಾಲ ಕೊಟ್ಟಿಲ್ಲ, ರಾಮ್ಜಿ ದಾದ ನೀವು ಅವ್ರ ಹತ್ರ ಹೋಗಿ ಸಾಲ ಇಸ್ಕೊಂಬರ್ರಿ ಅಂತೇಳಿ ಕಳಿಸ್ಕೊಡ್ತಾರೆ. ಕಳಿಸ್ಕೊಟ್ಟಾಗ ಇಲ್ಲಪ್ಪ ನನಗಿನ್ನ ಶಿವ ಅವರು ರಾಮ್ಜಿ ದಾದ ಬಂದು ಶರಣಪ್ಪ ಶರಣಬಸಪ್ಪರಿಗೆ ಮಾದೇವಮ್ಮ ಕೇಳ್ತಾರೆ, ಇಲ್ಲಪ್ಪ ಇನ್ನೂ ನಮ್ಮ ಸಾಲ ಶಿವ ಕೊಟ್ಟಿಲ್ಲ, ಅದಕ್ಕೆ ನಿಮ್ಗೆ ಕೊಟ್ಟಿಲ್ಲ, ಶಿವ ಕೊಟ್ಟಾಗ ನಾನು ಕೊಡ್ತೀನಿ ಅಂತ ಹೇಳ್ತಾರೆ. ಹೇಳಿದ್ಮೇಲೆ ಇಲ್ಲ ನಮ್ಮ ಸಾವ್ಕಾರ ಇಷ್ಟೊತ್ತಿದ್ರು ನಿಮ್ಗೆ ಕುಂತು ಸಾಲ ತೊಗೊಂಬ ಅಂತ ಹೇಳ್ಯಾರ, ನಾವು ಇಷ್ಟೊತ್ತಿದ್ರೆ ಸಾಲ ಕೊಡೇಬೇಕು ಅಂತ ಅಲ್ಲೇ ಕುಂತ ಸ್ಥಳದಲ್ಲೇ ಕುಂತು ಬಿಡ್ತಾರೆ. ಅವಾಗ ಜೆ ಟಿ ಸಾವ್ಕಾರ ಬಲ್ಲಿ ಪರಮಾತ್ಮ ಕನಸಿನಾಗ ಹೋಗಿ, ನೀ ಸಾವ್ಕಾರ ನಿನ್ನ ಸಾಲ ನಾ ಕೊಟ್ಟೀನಿ ಅಂತೇಳಿ ಕೊಟ್ಟೀನಿ, ಇದು ಕಾಟಾಕು ನಿಲ್ಸು ತಗೋ ನಿನ್ನ ಸಾಲ ಅಂತೇಳಿ ಇಟ್ಟು ಕನಸಿನಾಗ ಬಂದು ಹೇಳೋತಾರ. ಅವ್ರ ಸಾವ್ಕಾರ ಎದ್ದು ಕನಸು ಬಿದ್ದಿರ್ಬೇಕಂತೇಳಿ ಆ ವಿಚಾರ ಮಾಡಿದ ಕಡೆ ಅವ್ರಿಗೆ ಮೇ ಇದಾದ ತಕ್ಷಣ ಎದ್ದು ನೋಡ್ತಾರೆ. ಆ ಖಾತೆದಾಗ ಸಾವಿರದ ಒಂದು ರೂಪಾಯಿ ಇಟ್ಟಿಗೆ ಕಾಟ ಹಾಕಿರ್ತಾರ. ನಾ ಹ್ಞೂ ಖಾತೆದಂದರದು ಅವ್ರ ಕನಸಿನಾಗ ಬಂದು ಹೇಳಿದಂಗೆ ಆಗಿರ್ತದ.
ಸ್ವಂತ ಶಿವನೇ ಬಂದು ಸಾಲ.
ಎದ್ದು ನೋಡಿದ ಕಡೆ ಸಾವಿರದ ಒಂದು ರೂಪಾಯಿ ಅಲ್ಲಿ ಅವ್ರ ಖಾತೆದಾಗ ಮ್ಯಾಲೆ ಇಟ್ಟು ಹೋಗಿರ್ತಾರ. ನಂಜಿದಾದಾಗ ಆಳ್ ಕೊಟ್ಟು ಕರ್ಲ್ಯಾಕ ಕಳಿಸ್ತಾರ. ಕಳಿಸಿದ ಕಡೆ ಇನ್ನ ಶರಣಬಸಪ್ಪರು ಅಲ್ಲೇ ಯಾರ ನಿಮ್ಮ ಸಾಲ ಹೆಂಗೆ ಮುಟ್ಟಿತ್ರಿ ಸಾವ್ಕಾರ ಅಂತೇಳಿ ಹೋಗ್ತಾರ ರಾಮಜಿದಾದ. ಇಲ್ಲಪ್ಪ ನಾವು ಸ ಇದು ತಪ್ಪು ಮಾಡಿದ್ವಿ, ಶರಣಪ್ಪರಿಗೆ ಆಗ ಅನ್ಬಾರ್ದಾಗಿತ್ತು, ಪರಮಾತ್ಮನೇ ಬಂದು ಅವ್ರ ಸಾಲ ಮುಟ್ಸಿ ಹೋದ್ರು ಅಂತಂದ್ರೆ ಅವಾಗ ರಾಮಜಿದಾದಾಗ ಭಾಳ ಮನಸ್ಸಿಗೆ ಪರಿವರ್ತನೆ ಆಗ್ತದ.
ಹ್ಮ್
ನಾ ಎಂತ ಹೇಳಿದೆ ಅವರಿಗೆ, ಸಾವ್ಕಾರ ಇನ್ ಮ್ಯಾಲ ನೀನು ನನ್ನ ಪಾಪ ಪರಿಹಾರ ಮಾಡ್ಕೊಳಕ್ಕೆ ನಾನು ಶರಣಬಸಪ್ಪರ ಬಲ್ಲೆ ಇರಷ್ಟು ಜೀವನ ನಾ ಅವ್ರದ್ದು ಬಲ್ಲೆ ಕಳೆದು ಬಿಡ್ತೀನಿ, ನಿಂದು ಬಲಿ ದುಡಿಯೋದು ಬೇಡ, ನಿಂದು ಏನೂ ಬೇಡ, ನಾ ಎಂಥ ಶರಣಗೆ ಎಂಥ ತಪ್ಪಾಯ್ತು ಅಂತೇಳಿ ಮತ್ತೆ ಒಳ್ಳೆ ಅರಳುಗುಂಡಿಗೆ ಬಂದು ಶಿವನಾಣಿ ನಾನು ವಾಪಸ್ ತಗೋತೀನಪ್ಪ ಶರಣ, ತಪ್ಪಾಗ್ಯದ, ನೀವು ದಯವಿಟ್ಟು ಪ್ರಸಾದ ಮಾಡು, ನಾನು ಉಳಿದ ಜೀವನ ನಿನಗೆ ಮುಡುಪಾಗಿರ್ತೀನಿ ಅಂತೇಳಿ ರಾಮ ಹಾಂ ಶರಣಬಸಪ್ಪರ ಶಿಷ್ಯರಾಗ್ತಾರೆ.
ಶರಣಬಸಪ್ಪ ಶಿಷ್ಯರ ಆಗ್ತಾರೆ.
ಅಲ್ಲಿ ಜಗತ್ತಿಗೆ ಪವಾಡ ಎಲ್ಲ ತಿಳಿಸ್ಕೊಟ್ಟು ಮತ್ತು ಹಿಂಗೆ ಸಂಸಾರ ಮಾಡ್ಲಕ್ಕೆ ಚಾಲು ಆಗ್ತದ. ಅವಾಗ ಮಾದೇವಮ್ಮನ ಗರ್ಭವತಿ ಇರ್ತಾಳೆ. ಗರ್ಭವತಿ ಆದ್ಮೇಲೆ ಅವಾಗ ಗುರುಲಿಂಗ ಜಂಗಮ ಹುಟ್ಟಿ ಬರ್ತಾರೆ. ಹುಟ್ಟಿ ಬಂದ್ಗಡೆ ಪರಮಾತ್ಮ ಕನಸಿನಾಗ ಬಂದು ಹೇಳ್ತಾರೆ, ನೀವು ಶರಣಬಸಪ್ಪ ಊರು ಬಿಡ್ಬೇಕಾಗ್ತದ, ಜಗತ್ತು ಉದ್ಧಾರ ಮಾಡ್ಲಕ್ಕೆ ಬಂದಾರಿ, ಈಗ ನೀವು ಇಲ್ಲೇ ಕುಂತ್ರಿ ಹಂಗಂತೇಳಿ ಶರಣಬಸಪ್ಪ ಕನಸಿನಾಗ ಪರಮಾತ್ಮ ಬಂದು ಹೇಳ್ತಾರೆ. ನಾವು ಅಲ್ಲೇ ಅಂದ್ರೆ ನೀವು ಸಂಸಾರ ಬಂಧನದಾಗ ನೀವು ಇದು ಮಾಡಿದ್ರಿ, ಸಿಗೈಕಿದ್ರಿ, ಈಗ ಹೆಂಡ್ರ ಮಕ್ಕಳು ನಮ್ಗೆ ಹೆಂಗೆ ಬಿಡ್ತಾರಂತಂದ್ರೆ, ಇಲ್ಲ ನಾನು ಅವರು ಒಂದೇ ದಿನ ನನ್ನ ಲಿಂಗದಾಗ ಲಿಂಗೈಕ್ಯ ಮಾಡ್ಕೋತೀನಿ, ನಾನು ಲಿಂಗದಾಗ ಅದೇ ದಿನನೇ ಮಾದೇವಮ್ಮ ಶರಣಬಸಪ್ಪ ಇದು ಗುರುಲಿಂಗ ಜಂಗಮ ಐಕ್ಯ ಆಗ್ತಾರೆ. ಆಮೇಲೆ ಅವ್ರು ಶರಣಬಸಪ್ಪ ಊರು ಬಿಟ್ಟು ಹಿಂಗೆ ಪವಾಡ ಮಾಡ್ಕೊಂಡು ಕೂಡ ನಮ್ಮ ಬೇಡಿದ ಬೇಡ ಹುಟ್ಟಿದೆ ನಮ್ಮ ಊರಾಗ, ನೀವು ಹೋಗ್ಬೇಡ್ರಂತೆ ಕೆಲವು ಜನ ಕಣ್ಣೀರು ಇಡ್ತಾರ. ಇಲ್ಲ, ಪರಮಾತ್ಮನ ಆಜ್ಞೆ ಆಗ್ಯದ, ನಾವು ಹೋಗ್ಲೇಬೇಕು. ನಾನು ಏನಾರೇ ದರ್ಶನ ಮಾಡ್ಬೇಕಾಗಿತ್ತಂದ್ರೆ ನಾನು ಜ್ಯೋತಿ ಸ್ವರೂಪದ ಗುರುವ ಶಿಷ್ಯ ಎರಡೂ ಜ್ಯೋತಿ ನಾನು ಇಲ್ಲೇ ಅರಳಗುಂಡಿಗೆಗದ, ನೀವು ಎಲ್ಲಿಗೆ ಹೋಗ್ಬೇಡ್ರಿ, ನನ್ನ ಜ್ಯೋತಿನೇ ನನ್ನ ಹಸಿನ ಮಗಿನೇ ಅರಳಗುಂಡಿಗೆಗದ, ಈ ಜ್ಯೋತಿ ದರ್ಶನ ಮಾಡಿಬಿಟ್ರೆ ಅಷ್ಟೇ ಸಾಕು. ನಾನು ಇಲ್ಲೇ ನನ್ನ ಜನ್ಮ ಈ ಕಡೆ ಸೂರ್ಯ ಚಂದ್ರ ಇರುವವರೆಗೂ ಇಲ್ಲೇ ಇರ್ತದ. ಈ ಜ್ಯೋತಿ ದರ್ಶನ ಮಾಡಿ ನಾನು ದರ್ಶನ ಮಾಡ್ದಂಗೆ ಮಾಡಿ ಅವರು ಎಲ್ಲ ಮುಖಂಡರಿಗೆ ಕರೆಸಿ ಹೇಳಿ ಊರ್ಬಿಟ್ಟು ಹಿಂಗೆ ಅವರಲ್ಲಿ ದಾರಿ ಹಿಡಿದು ಮತ್ತು ಈ ಭೀಮಾ ನದಿ ದಾಟಿ ಅಲ್ಲೊಂದು ಬ್ರಹ್ಮ ರಾಕ್ಷಸ ಮಾಡಿ ಆ ಬ್ರಹ್ಮ ರಾಕ್ಷಸ ರೂಪ ತಾಳಿರ್ತಾರೆ. ಅವಾಗ ಒಂದು ಮನುಷ್ಯ ಬೆನ್ನತ್ತಿ ಬರ್ತಿರ್ತಾನ. ಬೆನ್ನ ಬೆನ್ನತ್ತಿ ಬರೋವಾಗ ಇನ್ನೇನು ಆ ಮನುಷ್ಯಗೂ ತಿನ್ಬೇಕು ಅನ್ನೋಷ್ಟ್ರಲ್ಲೇ ರಾಮ್ಜಿ ದಾದಾ ಶರಣಬಸಪ್ಪರು ಭೇಟಿ ಆಗ್ತಾರ. ಭೇಟಿ ಆದಾಗಲೇ ಅವರು ನಮ್ಮ ಬ ನನ್ಗೆ ಹೆಂಗಾರೆ ಕಾಪಾಡಪ್ಪ ಅಂತೇಳಿ ಅವರು ಇದು ಮಾಡ್ತಾರೆ, ಬರ್ತಾರೆ. ಹಿಂದೆ ಬೆನ್ನತ್ತಿ ಅವ್ರು ಶರಣಬಸಪ್ಪರ ಕಾಲಿಗೆ ಬೀಳ್ತಾರ. ನೀ ಏನು ಚಿಂತೆ ಮಾಡಬೇಡ, ಫಸ್ಟ್ ನನಗೆ ತಿಲ್ಲಿ, ತಿಂದ್ಮೇಲೆ ನಿನಗೆ ಬಿಡ್ತೀನಿ, ನೀ ಯಾವ್ದಕ್ಕೂ ಚಿಂತೆ ಮಾಡಬೇಡ ಅಂತೇಳಿ ಅವೊಬ್ಬ ಮನುಷ್ಯಗ ಅವ್ರ ನಾಲ್ಕು ದಿನ ಆಗಷ್ಟು ನನಗೆ ಆಹಾರ ಸಿಕ್ಕದಂತೇಳಿ ಅರುವಾರಿ ರಾಕ್ಷಸ ಪ ಶರಣಬಸಪ್ಪರಿಗೆ ನೋಡಿ ಅರುವಾರಿ ಮೂರು ಜನ ಆರಲ್ಲ ಅಂತೇಳಿ ಹಿಂಗೆ ಒಂದು ಕಾಲ ಕಲ್ಲು ಇರ್ತದ್ರಿ, ಎಡವಿ ಇದು ಕಾಲ ಕಲ್ಲು ಎಡವಿದ್ಗಡೆ ಸೀದಾ ಹೋಗಿ ಶರಣಬಸಪ್ಪವ್ರ ಪಾದಕ್ಕೆ ಸ್ಪರ್ಶ ಆಗ್ತದ.
ಹ್ಮ್.
ಆದ ತಕ್ಷಣನೇ ಅವರು ಬ್ರಹ್ಮ ರಾಕ್ಷಸ ರೂಪ ಹೋಗಿ ಶ ಇದು ಮನುಷ್ಯ ಆಗ್ತಾರೆ.
ಶಾಪ ವಿಮೋಚನೆ ಆಗ್ತದೆ.
ಶ್ಯಾಮ ಶಾಪ ವಿಮೋಚನೆ ಆಗಿ ಅವಾಗ ಅವ್ರ ಮನುಷ್ಯ ರೂಪ ತಾಳ್ತಾರೆ.
ನಿಜ. ಹೋಗುವಾಗ ಭೀಮಾ ನದಿಯಲ್ಲಿ ಕೂಡ ಒಂದು ಪವಾಡ ಆಗ್ತದೆ ಅಂತಕ್ಕಂಥದ್ದು.
ಹಾಂ ರೀ, ಭೀಮಾ ನದಿಗೂ ಒಂದು ಪವಾಡ ಆಗ್ತದ್ರಿ. ಅವ್ರು ಭೀಮಾ ನದಿ ತುಂಬ ಹರಿತಿರ್ತದ ರಾತ್ರಿ. ರಾಮ್ಜಿ ದಾದವ್ರು ಹೇಳ್ತಾರ, ಶರಣ್ರೆ ನಾವು ಇಲ್ಲೇ ಮುಕ್ಕೊಂಬಿಡಮ್ಮ, ಇಂಥದ್ದು ಭೀಮಾ ನದಿ ತುಂಬ ಹರಿಲಕತ್ತದ, ನಾವು ದಾಟಿ ಹೆಂಗೆ ಹೋಗಮ್ಮ ಅಂತಂದಾಗ ಶರಣಬಸಪ್ಪರ್ ನಸು ನಗಿತಾರ, ನೀನೇನು ಚಿಂತೆ ಮಾಡಬೇಡ, ನನ್ ಸುಮ್ಮನೆ ಬಾ ಅಂತಂದಾಗ ಹಿಂಗೆ ಅಂದಾಗ ಬಾರಪ್ಪ ಶರಣ, ನೀ ನಿಂತ ನೆಲವೇ ನಿಂತ ನೀ ನಿಂತ ನೆಲವೇ ಪುಣ್ಯಕ್ಷೇತ್ರವಾಯಿತು, ನೀನು ಮುಟ್ಟಿದ ಜಲ ಬೇಡಮ್ಮ, ನೀ ದೊಡ್ಡಕ್ಕೆ ಅಂತಂದಾಗ ನೀ ಪವಿತ್ರ ಅಂತ ಪವಿತ್ರವಾದ ಆ ಈ ಶರಣ ನೀನು, ನಿನ್ಗೆಲ್ಲ ನಾನು ಪಾಪ ಎಲ್ಲ ಜನಗಳು ಪಾಪ ತೊಳ್ಕೊಂಡು ನನಗೂ ಪಾಪ ತುಂಬ್ಯದ, ನೀನ್ ಪಾದ ಇಟ್ಟು ನಂದೆಲ್ಲ ಪಾಪ ಕಳಿ ಅಂತೇಳಿ ಗಂಗಾಮಾತೆ ಪರಿ ಕಳಿಸ್ತಾರೆ.
ಪಾಪ ಪರಿಹಾರ.
ಮುಂದೆ ಕಳಿಸಿದಾಗ ರಾಮ್ಜಿ ದಾದ ಗಾಬರಿ ಆಗ್ಬಿಡ್ತಾನೆ. ಅಷ್ಟೊತ್ತಿಗೆ ಇದೆಲ್ಲ ಪವಾಡ ಮುಂದೆ ಗೊತ್ತಾಗ್ಬಿಡ್ತದೆ ಜನಕ್ಕೆ.
ಹ್ಮ್.
ಅವರಾದಿ ದಂಡರಾಗಿ ಹೋದು ಮನ್ಯಾಗ ಒಂದು ಸ್ವಲ್ಪ ದಿನ ಕಾಲ ಇರ್ತಾರ.
ಇದ್ದು ಅವ್ರ ಮನೆ ಎಲ್ಲ ಅಲ್ಲಿ ಒಂದು ಮೂರ್ನಾಲ್ಕು ವರ್ಷ ಕಾಲ ಕಳೀತಾರೆ. ಎಷ್ಟೊತ್ತಿದ್ದು ಶರಣಬಸಪ್ಪ ನೀನು ಇಲ್ಲೇ ಇರ್ಬೇಕು ನಮ್ಮ ಮನ್ಯಾಗ, ನಿನಗೆ ಯಾವಾಗ ಶರಣಬಸಪ್ಪರು ಸುಮ್ಮನೆ ನಸುನಕ್ಕ ಅಷ್ಟೇ ಸುಮ್ಮಂತಾರ. ಅವು ನೋಡಪ್ಪ ನಾ ಇರ್ತೀನಿ, ನಮ್ಗೆ ಒಂದೇ ದಿನ ದಾಸೋಹ ನಿಂತ್ರೆ ನಾ ಒಂದು ಕ್ಷಣ ಇರಲ್ಲ ಅಂತಂದಾಗ ನೀವು ಒಂದೂ ದಿನ ನಿಮ್ಮ ದಾಸೋಹ ನಿಲ್ಲಾರ್ದಂಗೆ ನಾವು ನೋಡ್ಕೋತೀವಿ ಅಂತೇಳಿ ದಂಡ್ರೆ ಗೌಡ್ರು ಅಂತಾರ. ಅಂದ್ಕೊಂಡು ಶರಣಬಸಪ್ಪರ್ ನಕ್ಕು ಸುಮ್ಮಂತಾರ. ಅಂದ್ರೆ ಮೂರ್ನಾಲ್ಕು ವರ್ಷ ಕಳೀತದ್ರಿ. ಕಳೆದಗಡೆ ಅಲ್ಲಿನೂ ಇದು ಬಂದು ಗೌಡ್ರ ಹೆಂಡ್ತಿ ಸಹಿತ ತಮ್ಮ ಮಡಿಗಳು ಎಲ್ಲ ಸುಟ್ಟು ಅವ್ರಿಗೆ ಒಂದೊಂದು ದಿನ ಅಡುಗೆ ಮಾಡಿ ಪ್ರಸಾದ ಸೀರೆಗಳು ಸಹಿತ ಸು ಇದು ಮಾಡಿ ಒಲಿಗೆ ಹಚ್ಚಿ ಅಡುಗೆ ಮಾಡ್ತಾರೆ. ಅಷ್ಟಾದ್ರೂ ಮಡಿ ನಿಂತು ಬಿಡ್ತದ. ಏನಪ್ಪ ದಂಡ್ರೆ ಗೌಡ್ರ ಮ ಇವತ್ತು ದಾಸೋಹ ನಿಂತು ನಾ ಮುಂದಕ್ಕೆ ಹೋಗ್ಬೇಕಾಗ್ತದ, ದಾಸೋಹ ನಿಂತು ನಿಂತ್ಕೊಂಡು ನಾನು ನಿಂದ್ರಲ್ಲ ಅಂತ ನೀವು ಮಾತು ಕೊಟ್ಟಿನಂದ್ರೆ, ಹೌದಪ್ಪ ಶರಣಬಸಪ್ಪ ನಾ ತಪ್ಪಾಯಿತು, ನೀವು ಹರೇ ನೀರಿದು ನೀರಿಗೆ ಯಾವತ್ತೂ ನಿಂದ್ರಿಸ್ಲಿಕ್ಕಾಗಲ್ಲ, ನೀ ಹರ್ಕೋತಾನೆ ಇರ್ಬೇಕು ಅಂತೇಳಿ ಅವ್ರಿಗೆ ಆಶೀರ್ವಾದ ಮಾಡಿ ಅಲ್ಲಿನೂ ಒಂದು ದೀಪ ಇನ್ನೂವರೆಗೂ ಅವ್ರ ಮನ್ಯಾಗ ಅವ್ರದ್ದು ನಂದಾ ದೀಪ ಆದ್ರಿ, ಅವ್ರು ಹಚ್ಚಿದಂಥ ನಂದಾ ದೀಪ ಇನ್ನೂವರೆಗೆ ಆದ ಶರಣ. ಅವ್ರಿಗೇನು ಮಕ್ಕಳಾಗಿರಲ್ಲ, ಮಕ್ಕಳಾರ್ಲಾರ್ದಂಗೆ ಆಗೋದು ಶರಣಬಸಪ್ಪರ ಪವಾಡ ಪುರುಷರ ಮಕ್ಕಳ ಭಾಗ್ಯ ಅಂತ ಕೊಡೋಂಥ ಇದು ಅದ ಅಂತೇಳಿ ಅವರು ತಮ್ಮಲ್ಲಿದ್ದಷ್ಟು ಕಾಣಿಕೆ ಜೋಳ ಎಲ್ಲ ತಂದು ಶರಣಬಸಪ್ಪರ ದಾಸೋಹಕ್ಕೆ ಒಪ್ಪಿಸ್ತಾರ. ಒಪ್ಪಿಸಿದಾಗ ಅವ್ರ ಹೆಂಡ್ತಿ ಆಸೆ ಪಡ್ತಾರ, ನಮಗೂ ಮಕ್ಕಳಾಗಿಲ್ಲ, ಶರಣಬಸಪ್ಪರಿಗೆ ಒಂದಿನ ನಮ್ಮ ಮನೆಗೆ ಕರ್ಕೊಂಬ, ಇದು ದೊಡ್ಡಪ್ಪ ಗೌಡ್ರು ನಮ್ಮ ಮನೆಗೆ ಹೋಗಮ್ಮ ಅಂತೇಳಿ ಸಾಷ್ಟಾಂಗ ಹಾಕ್ತಾರ. ಇಲ್ಲಪ್ಪ ನಾನು ಇಲ್ಲಿ ಸ್ವಲ್ಪ ದಾಸೋಹಕ್ಕಾಗಿ ಸಾಲ ಮಾಡೀನಿ, ಅದು ಸಾಲ ಮುಟ್ಟತನ ನಿಮ್ಮ ಊರಿಗೆ ಬರ್ಲಕ್ಕಾಗಲ್ಲ ಅಂದ್ರೆ ಅವ್ರ ದಂಡ್ರಾಗ ಇದು ದೊಡ್ಡಪ್ಪ ಗೌಡ್ರು ತಮ್ಮ ಮನೆ ಇರೋಂಥ ಎಲ್ಲ ಜೋಳ ಅದು ಎಲ್ಲ ಮಾರಿ ತನ್ನ ಎತ್ತುಗಳು ಮಾರಿ ಶರಣಬಸಪ್ಪರ ಸಾಲ ಮುಟ್ಟಿಸಿ ಗುಲ್ಬರ್ಗಕ್ಕೆ ಕರ್ಕೊಂಡು ಹೋಗ್ತಾರೆ. ಕಲಬುರ್ಗಿಗೆ ಹೋಗಿ ಕಲಬುರ್ಗಿಗೆ ಹೋಗಿ ಎಲ್ಲ ಸ್ವಲ್ಪ ದಿನ ಕಾಲ ಕಳೆದು ಮುಂದೆ ಕಲ್ಯಾಣಕ್ಕೆ ಹೋಗ್ಬೇಕಂತ ಮಾಡಿರ್ತಾರೆ. ಯಾವ ಅಷ್ಟೊತ್ತಿಗೆ ಪರಮಾತ್ಮ ಬಂದು ದಾಸೋಹ ಶರಣಬಸಪ್ಪರ ಪವಾಡ ನೋಡಿ ಜನ ಮುಕ್ಕೊಂಡ ಶ ಪರಮಾತ್ಮನ ಕನಸ್ನಾಗ ಬಂದು ಹೇಳ್ತಾರೆ, ಶರಣಬಸಪ್ಪ ಶರಣ ನೀ ಚಿಂತೆ ಮಾಡಬೇಡ, ನಿನ್ನ ನೀ ಭೂಲೋಕಕ್ಕೆ ಹೋದ್ರೆ ನಿನ್ನಿಂದ ನಾ ಎದ್ದು ಕಾಯ್ತೀನಿ ಅಂತ ಹೇಳಿ, ನೀ ಯಾವುದಕ್ಕೂ ಚಿಂತೆ ಮಾಡಬೇಡ, ಸಾವಿರಕ್ಕೊಂದು ಸಂತಾನ ಐನೂರಕ್ಕೊಂದು ಹೆಣ್ಣು ಸಂತಾನ ಅಂತೇಳಿ ನೀನು ಬೋರ್ಡ್ ಹಾಕಿ ಮಕ್ಕಳು ಕೊಡು, ನಾ ಎಲ್ಲ ಮಕ್ಕಳ ಸಂತಾನ ಬಗ್ಗೆ ನಾ ಕೊಡವೀನಿ, ನೀ ಬೋರ್ಡ್ ಹಾಕಿ ಮಕ್ಕಳು ಕೊಡು ಅಂತಂದಾಗ ಎಲ್ಲ ಜನಗಳನ್ನು ಅಲ್ಲಿನ ಕಲಬುರಗಿಗೂ ಕೊಂಡು ಹೋಗ್ತಾರೆ. ದೇಶಮುಖರ ಮನೆ ಸ ದೊಡ್ಡ ಶ್ರೀಮಂತರು ಅವರು ಬ್ರಾಹ್ಮಣರು, ಅವ್ರಿಗೂ ಸತಿ ರೋಗ ಕಳೆದು ಎಲ್ಲ ಮಕ್ಕಳ ಬಗ್ಗೆ ಕೊಡ್ತಾರ. ಅವು ಬ್ರಾಹ್ಮಣರು ಇವ್ರ ಬಲ್ಲಿ ಯಾಕೆ ತಗೋಬೇಕಂತ ಇದು ಮಾಡಿದ ಅವ್ರಿಗೂ ಎಲ್ಲ ಮಕ್ಕಳು ಕೊಟ್ಟು ಅವ್ರಿಗೆಲ್ಲ ಪರಿವರ್ತನೆ ಮಾಡ್ತಾನೆ, ಜಾತಿ ಭೇದನೇ ಇಲ್ಲ ಅಂತೇಳಿ ಎಲ್ಲ ತೋರಿಸ್ಕೊಡ್ತಾರೆ. ಶರಣಬಸಪ್ಪ ಅವ್ರು ಕೊಟ್ಟಾಗ ತೊಂಬತ್ತು ಎಂಬತ್ತು ವರ್ಷ ಆಶೀರ್ವಾದ ಕೊಟ್ಟು ಅಷ್ಟೊತ್ತಿಗೆ ಒಂದು ಗಂಡು ಮಗು ಹುಟ್ಟುತ್ತೆ ಅವ್ರಿಗೆ ಶರಣಬಸಪ್ಪರ ಆಶೀರ್ವಾದದಿಂದ. ಒಮ್ಮ ಚೆನ್ನಪ್ಪ ಮಕ್ಕಳು ಕೇಳಕ್ ಬರ್ತಾನೆ. ಕೇಳಕ್ ಬಂದ್ರೆ ಎಂಬತ್ತು ವರ್ಷದ ಮುದುಕರಿಗೆ.
ಹೆಣ್ಮಕ್ಳು ಅಂತೇಳಿ ಆ ದೊಡ್ಡಪ್ಪ ಗೌಡ್ರ ಕೂಸಿನ ಎತ್ತಿ ನೀಲಮ್ ಗೌಡ್ತಿ ನೀರಿಗೆ ಹೋಗಿರ್ತಾಳ, ಬರಟಿಗೆ ಕೂಸಿನ ಕೊಟ್ಟು ಬಿಡ್ತಾಳೆ ಶರಣಬಸಪ್ಪರು.
ಹ್ಮ್
ಇಲ್ಲಮ್ಮ, ಎಂಬತ್ತು ತೊಂಬತ್ತು ವರ್ಷದ ಮುದುಕರಾಗ್ಯಾರ, ವೃದ್ಧರ, ಅವರಿಗೆ ಮಕ್ಕಳು ಭಾಗ ಭಾಗ್ಯ ಇಲ್ಲ, ಅದಕ್ಕೆ ನೀನು ಕೂಸಿನ ಎತ್ತಿ ಕೊಟ್ಟೆ, ನನ್ ದಯವಿಟ್ಟು ಕ್ಷಮ ಮಾಡಂತಂದಾಗ, ಯಪ್ಪ ನೀ ಬಂಜಿ ಎಂಬ ಶಬ್ದವನ್ನು ದೂರ ಮಾಡಿದಿ, ನಂಗೆ ಅದಕ್ಕೆ ಹೆಚ್ಚಿಗೆ ಏನಿಲ್ಲ, ನನ್ನ ಮಗ ಎಲ್ಲಾದರೂ ಬೆಳಿತಾನ, ಅದೊಂದು ನಾನು ಶಬ್ದ ದೂರ ಮಾಡಿದಿ, ನನಗೆ ಯಾವುದು ಚಿಂತೆ ಇಲ್ಲ ಅಂದಾಗ ಶರಣಬಸಪ್ಪರಿಗೆ ಮನ್ಸಿಗೆ ಒಂಥರ ನೋವು ಆಗ್ತದ, ಖುಷಿನೂ ಆಗ್ತದ, ಇವ್ರೆಂತ ಪವಾಡ ಅದಲ್ಲ ಅಂತೇಳಿ ಶರಣಬಸಪ್ಪರು ಮುಂದೆ ಕಲ್ಯಾಣಕ್ಕೆ ಹೋಗೋ ಆಸೆ ಬಿಟ್ಟು ಅಲ್ಲೇ ಕಲಬುರಗಿ ಲಿಂಗೈಕ್ಯ ಇಲ್ಲೇ ಇದ್ದು ಎಲ್ಲ ಜನರ ಸೇವೆ ಮಾಡಿ ಲಿಂಗೈಕ್ಯರಾಗ್ಬೇಕಂತೇಳಿ ಮನಸ್ಸಿನಾಗ ಹೇಳ್ತಾರೆ. ಹೊಡಿಬೇಕಂತ ಮಡಿಗೆ ಏನ್ರ ಅಂತಾನೆ, ಇಲ್ಲ ನಿನ್ಗೆಷ್ಟೇ ಆತ ನಿನ್ನ ಮಗಳು ನಿನ್ನ ಮಗಳ ಮದ್ವೆಗೆ ಆಗ್ತದಂತಂದ. ವಚನ ಭ್ರಷ್ಟ ಆಗಬಾರ್ದು, ನನ್ನ ಮಕ್ಕಳು ಆಗೋದು ಬೇಡ ಅಂತೇಳಿ ಆ ಉತ್ತುತಿ ಪ್ರಸಾದ ಉತ್ತಿನ ಕಟ್ಟೋತಾಳ್ರಿ.
ಹ್ಮ್
ಉತ್ತಿನ ಕಟ್ಟೋದುಗಳ ಒಂದು ವರ್ಷ ಆದ ತಕ್ಷಣನೇ ಶರಣಬಸಪ್ಪರು ಒಂದು ವರ್ಷ ದೀಡ್ ವರ್ಷ ಆದ್ಗಡೆ ಅವರು ಮನೆಗೆ ಅಲ್ಲೇ ಉತ್ತಿನಾಗೆ ಎಸ್ದು ಹೋಗ್ಬಿಡ್ತಾರೆ ಆಕಿ. ಶರಣಬಸಪ್ಪರಿಗೆ ಅವು ಅದು
ಮಹಾದೇವಮ್ಮ ಗುರುಲಿಂಗ ಜಂಗಮ ಇವರು ಇವರು ಅವ್ರ ಧರ್ಮಪತ್ನಿ ಜಂಗಮ ಮಗ ಅವ್ರಿಗೆ.
ಹ್ಞೂ ಗುರುಲಿಂಗ ಜಂಗಮ ಅವ್ರದ್ದು ಇಲ್ಲೇ ಅದ್ರಿ.
ಅಚ್ಚಾ,
ಹ್ಞೂ, ಅವ್ರ ಗುಡಿ ಅದ ಇಲ್ಲೇ ಲಿಂಗೈಕ್ಯ, ಇಲ್ಲೇ ಲಿಂಗೈಕ್ಯ ಅಂದ್ರ ಅವರೆಲ್ಲ ಅಲ್ಲೇ ಲಿಂಗೈಕ್ಯರು.
ಅವ್ರು ಇಲ್ಲೇ ಇಲ್ಲೇ ಲಿಂಗೈಕ್ಯ ಲಿಂಗೈಕ್ಯ ಕಣ್ಣಿಲ್ಲದವ್ರಿಗೆ ಕಣ್ಣ ಮತ್ತೆ ಸಂತಾನ.
ಕಣ್ಣಿರ್ಲಾದ್ರ ಕಣ್ಣು, ಒಬ್ಬ ಗಂಡ ಸತ್ತಿರ್ತಾನ, ಒಬ್ಬಾಕಿ ಅಳ್ತಿರ್ತಾಳ್ರಿ.
ಅಮ್ಮನವರಾಗಿರ್ತಕ್ಕಂಥ ಹೇಮಾವತಿಯವರು ಈ ಒಂದು ಶ್ರೀ ಶರಣಬಸವೇಶ್ವರ ಪವಾಡ ಕ್ಷೇತ್ರ ಸುಕ್ಷೇತ್ರವಾಗಿರ್ತಕ್ಕಂಥ ಅರಳುಗುಂಡಿಗೆಯಲ್ಲಿ ಕಾಯಕ ಯೋಗಿ ಮಹಾದಾಸೋಹಿ ಶರಣಬಸವೇಶ್ವರರು ಏನೇನು ಇಲ್ಲಿ ಒಂದು ಪವಾಡ ಮಾಡಿದ್ರು ಮತ್ತು ಇಲ್ಲಿಂದ ಅರಳಗುಂಡಿಗೆಯಿಂದ ಔರಾದಿಗೆ, ಔರಾದಿಯಿಂದ ಪರ್ತಾಬಾದ್ಗೆ, ಪರ್ತಾಬಾದ್ನಿಂದ ಕಲಬುರಗಿಗೆ ಹೋಗಿ ಶ್ರೀ ಶ ಮಹಾದಾಸೋಹಿ ಶರಣಬಸವೇಶ್ವರರಾಗಿ ಕಲಬುರಗಿಯಲ್ಲಿ ಕೂಡ ಬಹಳಷ್ಟು ಮಾಡಿರ್ತಕ್ಕಂಥ ಪವಾಡಗಳು, ಸಂತಾನ ಭಾಗ್ಯ, ಕಂಕಣ ಭಾಗ್ಯ, ಮತ್ತೆ ಮೃತ್ಯುವನ್ನ ಮೃತ್ಯುವಿನಲ್ಲಿರ್ತಕ್ಕಂಥ ವ್ಯಕ್ತಿ ಕೂಡ ಪುನಃ ಜೀವ ಜೀವವನ್ನು ತುಂಬಿರ್ತಕ್ಕಂಥ ಬಹಳಷ್ಟು ಪವಾಡವನ್ನು ಮಾಡಿರ್ತಕ್ಕಂಥ ಸಂಕ್ಷಿಪ್ತವಾದಂಥ ಈ ಒಂದು ಸುಕ್ಷೇತ್ರದ ಮಾಹಿತಿಯನ್ನ ನೀಡಿದ್ದಾರೆ. ಈ ರೀತಿ ಅದಕ್ಕೆ ತಪ್ಪದೆ ಈ ಒಂದು ನಾವು ಕಲಬುರಗಿ ಕಲ್ಯಾಣ ಕರ್ನಾಟಕದ ಮಹಾದಾಸೋಹಿ ಶ್ರೀ ಶರಣಬಸವೇಶ್ವರ ಮೂಲ ಅವರ ಜನ್ಮಸ್ಥಳವಾಗಿರ್ತಕ್ಕಂಥ ಅರಳಗುಂಡಗಿ ಬರ್ತಕ್ಕಂಥ ದಿನದಲ್ಲಿ ಬಹಳ ದೊಡ್ಡ ಪ್ರವಾಸಿ ಪ್ರವಾಸಿ ಕ್ಷೇತ್ರವಾಗಿ ಇದು ಬೆಳಿಬೇಕು. ಅದಕ್ಕೆ ಇಲ್ಲಿ ಭಕ್ತರು ಬಂದು ಶ್ರೀ ಶರಣಬಸವೇಶ್ವರ ಆಶೀರ್ವಾದನ ಪಡೆದು ಇಲ್ಲಿ ಬಂದವರು ಕೂಡ ಯಾರು ಕೂಡ ಖಾಲಿ ಹೋಗೋದಿಲ್ಲ. ಅವರು ಈ ಬಂದು ಈ ಶರಣಬಸವೇಶ್ವರ ಆಶೀರ್ವಾದ ಪಡೆದು ಪುನೀತರಾಗ್ಬೇಕಂತ ಈ ಒಂದು ಸಂಕ್ಷಿಪ್ತವಾದ.